ಮಾಡ್ತಾ ಇರೋದು ಒಬ್ಬ ಮೇರು ನಟನಿಗೆ ಕೊಟ್ಟಿರುವಂತ ಗೌರವನ ನೀವು ಒಬ್ಬ ಒಂದು ಅಧ್ಯಕ್ಷ ಆಗ್ಲಿ ಉಪಾಧ್ಯಕ್ಷ ಆಗ್ಲಿ ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ನೀವು ಇರ್ಲಿ, ಒಂದ್ ನಿಮಿಷ ಕೋರ್ಟ್ ಅಲ್ಲಿ ಇರ್ಲಿ, ಇರೇ ಒಂದ್ ನಿಮಿಷ, ಕೋರ್ಟ್ ಅಲ್ಲಿ ಇರ್ಲಿ, ಕೇಸಲ್ಲಿ ಇರ್ಲಿ, ಕಾನೂನ್ಗೆ ನಾವು ಗೌರವ ಕೊಡ್ತೀವಿ.
ಏನಕ್ಕೆ ಇಷ್ಟೊಂದು ತಾರತಮ್ಯ ಮಾಡ್ತೀರಾ? ತಾರತಮ್ಯ ಏನಕ್ಕೆ ಮಾಡ್ತೀರಾ
ನಾವು ವಿಷ್ಣು ಅಭಿಮಾನಿಗಳು. ಯಾರಿಗೂ ಗೊತ್ತಿಲ್ಲ ಎತ್ಕೊಂಡಾಗಲ್ಲ ಹಾಕ್ತಾರೆ ಅನ್ಬಿಟ್ಟು ಯಾರಿಗೂ ಗೊತ್ತಿತ್ತು? ಯಾರಿಗೂ ಗೊತ್ತಿಲ್ಲ. ಅಲ್ಲಿನ ಮರ್ಮ ಏನು ಅಂತ ಗೊತ್ತು? ಯಾರಿಗೂ ಗೊತ್ತಿಲ್ಲ. ಇವತ್ತು ರಾಜಕೀಯ ಮಾಡ್ತಾ ಇದ್ದೀರಾ, ಒಬ್ಬ ಮೇರು ನಟನ್ಗೆ ರಾಜಕೀಯ ಮಾಡ್ತಿದ್ದೀರಿ ಅಂದ್ರೆ ನೀವು ಸಾಹಸ ಸಿಂಹ ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗದಲ್ಲಿ ಕನ್ನಡಕ್ಕಾಗಿ ಕನ್ನಡ ಚಿತ್ರರಂಗನ ತಂದಂತವ್ರು. ಎಷ್ಟೋ ಲಾಸ್ ಆಗಿದೆ, ಲಾಭ ಆಗಿದೆ, ಕರ್ನಾಟಕನ ಬಿಟ್ಟು ಹೋಗಿರ್ಲಿಲ್ಲ ಅವರು. ಆದ್ರೆ ನೀವು ಮಾಡ್ತಾ ಇರೋದು ಏನು? ವಿಷ್ಣುವರ್ಧನ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ವಾ ನಿಮ್ಗೆ? ದಿನನಿತ್ಯ ಪೇಪರ್ ಓದ್ತಾ ಇಲ್ವಾ ನೀವು? ದಿನನಿತ್ಯ ಟಿವಿ ನೋಡ್ತಾ ಇಲ್ವಾ ನೀವು? ಯಾಕ್ರಿ ಹಿಂಗ್ ಮಾಡ್ತಾ ಇದ್ದೀರಾ? ಇದೇ ಫಿಲಂ ಚೇಂಬರ್ ಮುಂದೆ ನೂರು ಸಲ ಮಾಡಿದ್ವಿ ಪ್ರತಿಭಟನೆ, ಭೂಮಿ ಬೇಕು, ಒಂದು ರಿಪ್ಲೈ ಕೊಟ್ಟಿರ್ಲಿಲ್ಲ ನೀವು ನಮ್ಗೆ, ಒಂದೇ ಒಂದು ರಿಪ್ಲೈ ಕೊಟ್ಟಿರ್ಲಿಲ್ಲ. ಯಾಕೆ ಸಾರಾ ಗೋವಿಂದಣ್ಣ ಅವ್ರು ಏನ್ ಮಾಡ್ತಾ ಇದ್ದಾರೆ, ಒಂದು ರಿಪ್ಲೈ ಕೊಡ್ಬೇಕು. ಮಾಜಿ ಯಾರು ನಮ್ಮ ಮೇಡಮ್ ಅವರು, ಜಯಮಾಲಾ ಮೇಡಮ್ ಅವ್ರು ಏನ್ ಮಾಡ್ತಾ ಇದ್ದಾರೆ, ಬಾಬಾ ಹರೀಶ್ ಅವ್ರು ಏನ್ ಮಾಡ್ತಾ ಇದ್ದಾರೆ, ಆಯ್ತು ಹೊಸಬ್ರು ಇವರು ಗೊತ್ತಿಲ್ಲ ಬಿಡಿ, ದೊಡ್ಡ ದೊಡ್ಡವ್ರು ಏನ್ ಮಾಡ್ತಾ ಇದ್ದಾರೆ?
ಸರ್? ಎಲ್ಲ ತಾರತಮ್ಯ ಮಾಡ್ತಾ ಇದಾರೆ ಸರ್ ಇಲ್ಲಿ. ಏನಕ್ಕೆ ಅವ್ರೇನ್
ಏನಾಗಿದ್ರಿ ಸರ್? ಯಾವ ಸೆಕ್ರೆಟರಿ ಸರ್ ನೀವು? ನಿರ್ಮಾಪಕ ಸೆಕ್ರೆಟರಿ, ಫಿಲಂ ಚೇಂಬರ್ ಸೆಕ್ರೆಟರಿ ಎಲ್ಲಿ ಸರ್?
ವಿಷ್ಣುವರ್ಧನ್ ಅಭಿಮಾನಿಗಳು ಬಂದು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಈಗೇನು ವಿಷ್ಣುವರ್ಧನ್ ಅವರ ಒಂದು ಆ ಪುಣ್ಯಕ್ಷೇತ್ರ ಇತ್ತು, ಅದನ್ನು ತೆರವು ಮಾಡಿಸಿದ್ದಾರೆ. ಆ ಜಾಗದಲ್ಲೇ ವಿಷ್ಣು ಸ್ಮಾರಕ ಇರಬೇಕು ಅಂತ ಹೇಳ್ಬಿಟ್ಟು ಒತ್ತಡ ತರ್ತಾ ಇದ್ದಾರೆ. ಇಲ್ಲಿ ಯಾರನ್ನೂ ನಾವು ದೂಷಣೆ ಮಾಡೋದು ಬೇಡ. ಅದಕ್ಕೆ ಸಂಬಂಧಪಟ್ಟಂತ ಯಾವ ವ್ಯಕ್ತಿ ಅದಕ್ಕೆ ಕೈ ಹಾಕಿದಾನೋ ಅವನ ವಿರುದ್ಧವಾಗಿ ಇವತ್ತು ನಾವು ಹೋಗ್ಬೇಕಾಗಿದೆ. ಸರ್ಕಾರ ದಯವಿಟ್ಟು ಕೇಳಿ, ಸರ್ಕಾರ ವಿಷ್ಣುವರ್ಧನ್ ಅವರ ಕುಟುಂಬಕ್ಕೆ ಮನ್ನಣೆಯನ್ನು ಕೊಟ್ಟು ಈಗಾಗಲೇ ಮೈಸೂರಿನಲ್ಲಿ ಒಂದು ಜಾಗ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ನಾವು ಧನ್ಯವಾದ ಹೇಳಬೇಕು. ಈಗಿರೋ ಸ್ಮಾರಕನೂ ಉಳಿಸ್ಕೊಡೋದು ಜೊತೆಗೆ ಅಲ್ಲೂ ಕೊಟ್ಟಿದ್ದಾರೆ. ಈಗ ನಾವು ಯಾರನ್ನೂ ದೂಷಣೆ ಮಾಡೋದು ಬೇಡ. ಎಲ್ಲೋ ಒಂದು ಕಡೆ ಮೊದಲೇ ತಪ್ಪಾಗಿರೋದನ್ನ ನಾವು ಸರಿಪಡಿಸ್ಬೇಕಾಗಿರೋದು ಈಗ ನಮ್ಮೆಲ್ಲರ ಜವಾಬ್ದಾರಿ. ಇವತ್ತು ಬಾಲಕೃಷ್ಣ ಅವ್ರ ಮಗಳು ಕೂಡ ವಿಷ್ಣುವರ್ಧನ್ ಅಭಿಮಾನಿಗಳ ಪರವಾಗಿ ನಿಂತಿದ್ದಾರೆ. ಯಾರೋ ಬಂದು ಅಲ್ಲಿ ಕಿತಾಪತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆಗಿರೋದ್ರಿಂದ ನಾವು ನಿಮ್ಮ ಮನವಿಯನ್ನ ನಾವು ಕೂಡ ಒಪ್ಕೊಳ್ತೀವಿ. ಖಂಡಿತವಾಗಿ ಎಲ್ರಿಗೂ ನೋವಾಗುತ್ತೆ ಒಬ್ಬ ಮೇರು ನಟನ ಒಂದು ಸ್ಮಾರಕ ಹಿಂಗಾದಾಗ. ಅದಕ್ಕೆ ಯಾರು ಕೈವಾಡ ಇದೆ ಅದಿರಲಿ, ಅದನ್ನ ಸರ್ಕಾರ ನೋಡ್ಕೊಳ್ಳುತ್ತೆ. ಈ ಕೂಡಲೇ ನಾವು ಕೂಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ವಿಷ್ಣುವರ್ಧನ್ ಸ್ಮಾರಕವನ್ನ ಅಲ್ಲಿ ಉಳಿಸ್ಕೊಡ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಿಮ್ಮ ಪರವಾಗಿ ನಾವು ಮನವಿಯನ್ನ ಮಾಡ್ತೀವಿ.
ಅಣ್ಣ, ನೀವು ಒಂದ್ಸಲ ಅಲ್ಲಿ ಬಂದ್ಬಿಟ್ಟು ನಿಂತ್ಕೊಂಡು ಇದೇ ಮಾತೆ ಹೇಳ್ಕೊಡ್ರಣ
ಸರ್, ಈಗ ಮನವಿ ಕೊಡ್ತೀರಿ, ಈಗ ಇರುವಂತ ಸಾಧ್ಯತೆ
ನಾನು
ನೀವುಗಳು.
ಬಗ್ಗೆ ಮಾತಾಡ
ಇಲ್ಲ ಅಂತ ಕಾನೂನು ತೊಡಕು ಇದೆ, ಅದನ್ನು ಕೂಡ ನಾವೆಲ್ಲ ನೋಡ್ಬೇಕು. ಇದು ಸರ್ಕಾರಕ್ಕೆ ಸರ್ಕಾರ ಜವಾಬ್ದಾರಿ ತಗೋಬೇಕು. ಸರ್ಕಾರ ಸರ್ಕಾರ ಮನಸ್ಪಟ್ರೆ ಖಂಡಿತವಾಗಿ ಕೆಲಸ ಆಗುತ್ತೆ.
ಅಣ್ಣ, ನೀವು ನಿಂತ್ಕೊಂಡ್ರೆ ಯಾವ ಸರ್ಕಾರನೂ ಇಲ್ಲ ಅಣ್ಣ, ಅಲ್ಲಿ ಬಂದು ನಿಂತ್ಕೊಳ್ಳಿ ಅಷ್ಟೇ.
ಇಲ್ಲ ನಾನು ನಾನು ನೋಡಿ, ಇವತ್ತು ಅವ್ರು ಕೊಟ್ಟಿದ್ದಾರೆ, ಇವತ್ತು ಸೆಷನ್ ಪ್ರಾರಂಭ ಆಗಿದೆ.
ಸರ್, ಸರ್ಕಾರಕ್ಕೆ ಯಾವಾಗ ಮನವಿ ಮಾಡುವಂತ ಪ್ಲಾನ್ ಇದೆ ಸರ್?
ಅಣ್ಣ, ಇದು ನಾಲ್ಕನೇ ಸಲ ಅಣ್ಣ ಕೊಡ್ತಾ ಇರೋದು ನಾವು.
ಆ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿ ನಮಗೆ ಕೊಡ್ತಾ ಇರೋದು ಇವತ್ತೇ ರೀ.
ಹಾ, ಆಯ್ತಣ್ಣ, ಆಯ್ತು
ಹಾ, ದಯವಿಟ್ಟು ಸ್ವಲ್ಪ ಮಾತಾಡೋದು ಬೇರೆ ಬೇರೆ ಕಡೆ ಡೈವರ್ಟ್ ಆಗುತ್ತೆ ಮಾತಾಡ್ತಾ ಇದ್ರೆ.
ಆಯ್ತು, ಹಾ, ಓಕೆ, ಆಯ್ತು.
ಅದನ್ನ ಈ ಕೂಡಲೇ ಮುಖ್ಯಮಂತ್ರಿಗಳನ್ನ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ಅವ್ರಿಗೆ ಖಂಡಿತವಾಗಿ ನಾವು ವಾಣಿಜ್ಯ ಮಂಡಳಿಯಿಂದ ಆ ಸ್ಮಾರಕವನ್ನು ಉಳಿಸಿ ಅಂತಕ್ಕಂಥ ಮಾತನ್ನ ನಾವು ಹೇಳ್ತೀವಿ ಖಂಡಿತವಾಗಿ. ಯಾಕೆಂತ ಹೇಳಿದ್ರೆ ನಮ್ಗೆ ವಿಷ್ಣುವರ್ಧನ್ ಬೇರೆ ಅಲ್ಲ, ರಾಜ್ಕುಮಾರ್ ಬೇರೆ ಅಲ್ಲ, ಅವ್ರು ತಿಳ್ಕೊಂಡಿರ್ಬೋದು ಬೇರೆ ಬೇರೆಯವರು, ಆದರೆ ಯಾರೂ ಅಲ್ಲ, ನಮ್ಗೆಲ್ಲರೂ ಒಂದೇ, ಎಲ್ಲರೂ ಒಂದೇ, ಎಲ್ಲರೂ ಈ ನಾಡಿಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು.